ನಮಸ್ಕಾರ. ಇವತ್ತು ವಿಶೇಷವಾಗಿ ಹೇಳುವಂಥದ್ದು ಕಿಚ್ಚ ಸುದೀಪ್ ಅವ್ರ ಬಗ್ಗೆ. ಕಿಚ್ಚ ಸುದೀಪ್ ಅವರು ಮ್ಯಾಕ್ಸ್ ಸಿನಿಮಾ ಮುಗಿಸಿದ ಮೇಲೆ ತಮ್ಮ ಹೇರ್ ಸ್ಟೈಲನ್ನು ಬದಲಿಸಿರುವಂಥದ್ದು, ಅದು ಹೆಚ್ಚು ಗಮನ ಸೆಳೀತಿರುವಂಥದ್ದು. ವಿಶೇಷವಾಗಿ ಸಾನ್ವಿ ಸುದೀಪ್ ಅವರ ಜನ್ಮದಿನದಂದು ಸುದೀಪ್ ಅವರು ಈ ಒಂದು ಹೊಸ ಲುಕ್ಕಲ್ಲಿ ಕಾಣಿಸ್ಕೊಂಡಿರುವಂಥದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಈ ಫೋಟೋಗಳು ಹರಿದಾಡ್ತಾ ಇರುವಂಥದ್ದು. ಮುಂದಿನ ಸಿನಿಮಾ ಯಾವುದು ಅಂಥೇಳಿ ಈ ಒಂದು ಫೋಟೋ ನೋಡಿದಂತಹ ಅಭಿಮಾನಿಗಳು ಕೇಳ್ತಿರುವಂಥದ್ದು. ಸೊ ಮುಂದಿನ ಸಿನಿಮಾ ಅಂದರೆ ಇಲ್ಲಿ ಚೇರಣ್ಣವರ ಒಂದು ಸಿನಿಮಾ ಒಪ್ಕೊಂಡಿದ್ದಾರೆ, ಹಾಗೆಯೇ ಅದಕ್ಕೆ ಡೇಟ್ಸ್ ಕೊಟ್ಟಿದ್ದಾರೆ ಅನ್ನುವಂಥ ಸುದ್ದಿ ಇದೆ. ಚೇರಣ್ಣ ಯಾರು ಅಂದರೆ ಅದೇ ಮೈ ಆಟೋಗ್ರಾಫ್ ಸಿನಿಮಾ ಏನು ಬಂತು ಕನ್ನಡದಲ್ಲಿ, ಅದರ ತಮಿಳು ವರ್ಷನ್ ಮಾಡಿದಂಥ ಒಬ್ಬ ನಿರ್ದೇಶಕರು. ಸೊ ಸುದೀಪ್ ಅವ್ರ ಜೊತೆಗೆ ಈ ಒಂದು ಸಿನಿಮಾ ಮಾಡ್ತಿದ್ದಾರೆ. ಈ ಸಿನಿಮಾಕ್ಕೆ ಸದ್ಯಕ್ಕೆ ಹೆಸರಿಟ್ಟಿರುವಂಥದ್ದು ಕಿಚ್ಚ 47 ಅಥವಾ 47 ಕಿಚ್ಚ ಅಂತ ಹೇಳಿ. ಅಂದರೆ 47ನೇ ಸಿನಿಮಾ ಕಿಚ್ಚನ ಸಿನಿಮಾ ಇದು. ಸೊ ಈ ಸಿನಿಮಾಕ್ಕೆ ಡೈರೆಕ್ಷನ್ ಮಾಡ್ತಿದ್ದಾರೆ. ಇದಾದ ಮೇಲೆ ಇನ್ನಷ್ಟು ಸಿನಿಮಾಗಳಿದೆ ಕನ್ನಡದಲ್ಲಿ. ಒಂದು ಕಬ್ಜಾ 2 ಒಂದಿದೆ, ಜೊತೆಗೆ ಬಿಲ್ ರಂಗ್ ಬಾದ್ಶಾ ಅನೂಪ್ ಭಂಡಾರಿ ಅವ್ರ ಜೊತೆ ಮಾಡ್ತಿರುವಂಥದ್ದು. ಹಾಗೆಯೇ KRG studios ಏನಿದೆ ಆ ಸಂಸ್ಥೆಗೆ ಸ್ವತಃ ಸುದೀಪ್ ಅವರು ಸಿನಿಮಾ ಡೈರೆಕ್ಷನ್ ಮಾಡಿಕೊಡ್ಬೇಕು ಅಂತ ಹೇಳಿ ಒಪ್ಕೊಂಡಿರುವಂಥದ್ದು. ಸೊ ಇಷ್ಟು ಒಟ್ಟು ಪ್ರಾಜೆಕ್ಟ್ ಸುದೀಪ್ ಅವರ ಹೊಸ ಲುಕ್ ಏನಿದೆ ಈಗ ಗಮನ ಸೆಳೀತಾ ಇದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.